ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತು ನಾನು ಕೇರಳದ ನೇಂದ್ರ ಬಾಳೆಹಣ್ಣಿನ ಬಜ್ಜಿ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಸ್ವೀಟ್ ಬಜ್ಜಿ. ಈಗ ಕೇರಳದಲ್ಲೆಲ್ಲ ಎಲ್ಲ ಕಡೆಯೂ ಈ ಬಾಳೆಹಣ್ಣು ಸಿಗುತ್ತೆ. ಇಲ್ಲಿ ನಾನು 2 ಬಾಳೆಹಣ್ಣನ್ನು ತಗೊಂಡಿದ್ದೀನಿ ಇವತ್ತು. ಯಾವುದೇ ತರಕಾರಿಯಾಗಲಿ ಹಣ್ಣಾಗಲಿ ನಾವು ಹೊರಗಡೆಯಿಂದ ತರುವಾಗ ಒಂದು ಸಲ ತೊಳಿಲೇಬೇಕು. ಈಗ ತೊಳೆದು ನಾನು ಹೀಗೆ ಸಿಪ್ಪೆ ತೆಗಿತಾ ಇದ್ದೇನೆ. ಯಾಕೆಂದರೆ ಯಾವುದೇ ಹಣ್ಣಲ್ಲಿ ಕೂಡ ತರಕಾರಿಯಲ್ಲಿ ಸಹ ಧೂಳಿರುತ್ತೆ. ಹಾಗಾಗಿ ಒಂದು ಸಲ ನಮ್ಮ ಒಂದು ಮನಃಶಾಂತಿಗೋಸ್ಕರ ತೊಳೆಯೋದು ಒಳ್ಳೆಯದು. ಈಗ 2 ಬಾಳೆಹಣ್ಣು ಸ್ಕಿನ್ ಔಟ್ ಮಾಡಿದ್ದೇನೆ. ಈಗ ಈ ಥರ ಕಟ್ ಮಾಡಿ, ನಿಮಗೆ ಯಾವ ಥರ ಬೇಕು ಉದ್ದಕ್ಕೆ ಆ ಥರ ಕಟ್ ಮಾಡಿ. ನಾನು ಸಾಮಾನ್ಯವಾಗಿ ಕಟ್ ಮಾಡೋದೇ ಹೀಗೆ. ಇದನ್ನು ಮಧ್ಯ ಮಧ್ಯದಿಂದ ಕಟ್ ಮಾಡುವವರು ಇದ್ದಾರೆ ನೋಡಿ. ಈ ಥರ ಕಟ್ ಮಾಡಬೇಕು. ಹೇಗಿದೆ ನೋಡಿ ಕಟ್ ಮಾಡಿರೋದು. ಇದು ಒಳ್ಳೆ ಹಣ್ಣಾಗಿರಬೇಕು ಬಾಳೆಹಣ್ಣು. ಈಗ ನೋಡಿ, 1 ಕಪ್ ನಾನು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಇದು ಮೈದಾ ಸೇರಿಸ್ತಾರೆ, ಆದರೆ ನಾನು ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೀನಿ ಒಂದು 3/4 ಕಪ್ಪು. ಮೈದಾ ಒಳ್ಳೆಯದಲ್ಲ ಆರೋಗ್ಯಕ್ಕೆ. 1 ಸ್ಪೂನು ಒಣಗಿದ ಮೆಣಸಿನ ಪುಡಿ, ಖಾರ ಪುಡಿ. ಇವಾಗ ನೋಡಿ, ಒಂದು 3 ಚಿಟಿಕೆಯಷ್ಟು ಜೀರಿಗೆ, ಅದು ಗ್ಯಾಸಲ್ಲಿ ಆಗೋದಕ್ಕೆ ಜೀರಿಗೆ ತಗೊಂಡಿದ್ದೇನೆ. ಮೈದಾ ಯಾವುದಕ್ಕೂ ಬಳಸಬೇಡಿ, ಆದಷ್ಟು ಬಳಸದಿರಿ. ಈಗ ನೋಡಿ, ರುಚಿಗೆ ತಕ್ಕ ಉಪ್ಪು ಹಾಕಿದ್ದೀನಿ. ಇನ್ನು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ. ಒಂದೇ ಸಲ ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ನೀರು ಮತ್ತೆ ಬೇಕಂದರೆ ಹಾಕ್ಬೋದು. ಸ್ವಲ್ಪ ಮೊಸರಿನ ಥರ ಗಟ್ಟಿ ಇರಬೇಕು ಇದು. ಚೆನ್ನಾಗಿ ಮಿಕ್ಸ್ ಮಾಡಿ ಮೊದಲು. ನೋಡಿ, ಇಷ್ಟು ಗಟ್ಟಿ ಇರಬೇಕು ನೋಡಿ. ಮೊಸರೆಲ್ಲ ಇದೆ ಅಲ್ವ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಗಟ್ಟಿ ಇದ್ರೂ ತೊಂದರೆ ಇಲ್ಲ. ಅಂದರೆ ಬಜ್ಜಿ ಮಾಡೋರಿಗೆಲ್ಲ ಗೊತ್ತು ಹೇಗೆ ಬಜ್ಜಿ ಮಾಡೋದಂತ. ತುಂಬ ಗಟ್ಟಿಯಾದ್ರೂ ಚೆನ್ನಾಗಿರಲ್ಲ, ತೆಳುವಾದ್ರಂತೂ ಚೆನ್ನಾಗಿರಲ್ಲ, ಹದವಾಗಿರಬೇಕು. ಈಗ ಅದನ್ನು ಮಿಕ್ಸ್ ಮಾಡಿ ಒಂದು 2 ನಿಮಿಷ ಇಡಿ ಹಾಗೆ ಇಟ್ಟರೆ ಉಪ್ಪು ಕೂಡ ಚೆನ್ನಾಗಿ ಅದಕ್ಕೆಲ್ಲ ಬೇಕಲ್ವ, ಸಿಹಿ ಜೊತೆ ಉಪ್ಪು ಬೇಕು, ಖಾರ ಬೇಕು, ಎಲ್ಲ ಇದ್ರೇ ಒಂದು ಡಿಶ್ ಆಗೋದು. ಇವಾಗ ನೋಡಿ, ನಾವು ಮಾಡೋದು ಏನು ಅಡುಗೆನೂ ಕೊಬ್ಬರಿ ಎಣ್ಣೆಯಲ್ಲಿ ಮಾಡೋದು, ಹಾಗಾಗಿ ಇನ್ನೂ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ತಿನ್ನಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದರೆ. ನಿಮ್ಗೆ ಯಾವುದು ಎಣ್ಣೆ ಬೇಕೋ ಆ ಎಣ್ಣೆಯಲ್ಲಿ ಮಾಡಿ. ಈಗ ನೋಡಿ, ಎಣ್ಣೆ ಬಿಸಿಯಾಗಿದೆ, ಬಜ್ಜಿ ಹಾಕ್ತಾಯಿದ್ದೀನಿ ನಾನು, ಬಾಳೆಹಣ್ಣಿನ ಬಜ್ಜಿ. ಇದು ಹಣ್ಣಾದಷ್ಟು ಚೆನ್ನಾಗಿರುತ್ತೆ ಬಾಳೆಹಣ್ಣಿನ ಬಜ್ಜಿ. ಕಪ್ಪು ಕಪ್ಪಾಗಿರಬಾರ್ದು, ಚೆನ್ನಾಗಿ ಹಣ್ಣಾಗಿರಬೇಕು. ಕಾಯಿಯಲ್ಲಿ ಮಾಡಿದರೆ ಚೆನ್ನಾಗಿಲ್ಲ, ಅರ್ಧಂಬರ್ಧ ಕಾಯಿ ಇರುತ್ತಲ್ವ, ಅದರಲ್ಲಿ ಮಾಡಿದರೆ ಏನು ಚೆನ್ನಾಗಿರೋದಿಲ್ಲ. ಅದನ್ನು ಬಾಳೆಹಣ್ಣು ನೋಡಿ ತಗೊಳ್ಳಿ. ಇವಾಗ ಸ್ವಲ್ಪ ಕಮ್ಮಿನೇ ಇದೆ ರೇಟ್. ನಮ್ಮೂರಲ್ಲೆಲ್ಲ 30ರಿಂದ 40 ಇದ್ದರೆ ಬೆಂಗಳೂರಲ್ಲಿ 50 ರೂಪಾಯಿ ಅಷ್ಟೇ ಇದೆ. ಕೆಲವು ದೊಡ್ಡ ದೊಡ್ಡ ಅಂಗಡಿಯಲ್ಲಿ 70 ರೂಪಾಯಿ ತಗೊಳ್ತಾರೆ. ಆದರೆ ಇದರ ಬೆಲೆ ಬೆಂಗಳೂರಲ್ಲಿ ಇವಾಗ 50 ರೂಪಾಯಿ ಅಷ್ಟೇ. ಹಾಗಾಗಿ ತೆಗೆದು ಎಲ್ಲ ಮಾಡಿ ನೋಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ನಾವು ಹಿಟ್ಟು ಕಲಸಿದ್ದು ಕರೆಕ್ಟಾದರೆ ಇದಕ್ಕೆ ಎಣ್ಣೆ ಅದು ಜಾಸ್ತಿ ಹೀರ್ಕೊಳ್ಳಲ್ಲ. ಹಾಗಾಗಿ ಹಿಟ್ಟು ಕಲಸುವಾಗ ಸ್ವಲ್ಪ ಸೂಕ್ಷ್ಮವಾಗಿ ಕಲಸಿ ಆಯಿತಾ.
ಹೀಗೆ ನೋಡಿ, ಎಷ್ಟು ಸೂಪರಾದ ಬಜ್ಜಿ ನೋಡಿ. ಇದು ಟೀಗಂತೂ ಚೆನ್ನಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ ದಯವಿಟ್ಟು. ಇದು ನಾನು ವೀಡಿಯೋ ಸ್ವಲ್ಪ ಲಾಂಗ್ ಇದೆ, ನನ್ನ ವೀಡಿಯೋ ಕಟ್ ಮಾಡಲಿಕ್ಕೆ ಅಷ್ಟು ಬರಲ್ಲ. ಇದೆಲ್ಲ ಬೇಗ ಬೇಗನೆ ಒಂದು ಅರ್ಧ ಗಂಟೆ 20 ನಿಮಿಷ ಒಳಗಡೆ ಆಗುವಂಥ ಒಂದು ತಿಂಡಿ ಇದು. ಮನೆಯಲ್ಲಿ ನೆಂಟರು ಬಂದಾಗೆಲ್ಲ ಮಾಡಿ, ಒಬ್ಬೊಬ್ಬರೇ ಇರುವಾಗ ನಮಗೆ ಏನು ತಿನ್ನಲಿಕ್ಕಷ್ಟು ಇದಾಗೋದಿಲ್ಲಲ್ಲ. ಹಾಗೆ ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ ನಮ್ಮ ನೇಂದ್ರ ಬಾಳೆಹಣ್ಣಿನ ಬಜ್ಜಿ. ಹಾಗೆ ನನ್ನ ಚಾನಲ್ನ ಸ್ವಲ್ಪ ಜಾಸ್ತಿ ಜಾಸ್ತಿ ನೋಡಿಯಪ್ಪ, ಚಾನಲ್ನ ನೋಡಿ, ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Tata, bye, see you.